ಭಜರಂಗದಳದವರ ಮನಸ್ಸಿಗೆ ನೋವಾಗಿದ್ರೆ ಕ್ಷಮೆ ಕೇಳುವೆ ಅಂತ ಹೇಳಿ ವಿಪಕ್ಷ ನಾಯಕ ಆರ್ ಅಶೋಕ್ ಬೆಂಗಳೂರಿನಲ್ಲಿ ಮಾತನಾಡಿದ್ದಾರೆ. ಬಜರಂಗ ದಳದ ಕಾರ್ಯಕರ್ತರ ಮೇಲೆ ಕೇಸ್ ಹಾಕಿದ್ದೆ ಎಂದಿದ್ದಂತಹ ಇನ್ನು ಆರ್ ಅಶೋಕ್ ವಿರುದ್ಧ ವಿಎಚ್ಪಿ ಮುಖಂಡರು ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರಿಗೆ ದೂರು ನೀಡಿದರು. ದೂರಿನ ಬೆನ್ನಲ್ಲೇ ಆರ್ ಅಶೋಕ್ ಬಜರಂಗ ದಳದ ಕ್ಷಮೆ ಯಾಚಿಸಿದ್ದಾರೆ.
ವಿಧಾನಸಭಾ ಅಧಿವೇಶನದಲ್ಲಿ ಸರ್ಕಾರ ರಾಮನಗರದ ಆ ಮುಸ್ಲಿಂ ಒಬ್ಬ ಲಾಯರು ನಮ್ಮ ಜ್ಞಾನವ್ಯಾಪಿ ದೇವಸ್ಥಾನದ ಬಗ್ಗೆ ಅವಹೇಳನಕಾರಿ ಶಬ್ದ ಹಾಕಿದರು. ಆ ಸಂದರ್ಭದಲ್ಲಿ ನಾನು ಮಾತಾಡೋ ಅಂಥ ಸಂದರ್ಭದಲ್ಲಿ ಈ ಥರ ನಾನು ಕೂಡ ಗೃಹ ಸಚಿವನಾಗಿದ್ದೆ, ನೀವು ಈಗ ಮುಸ್ಲಿಮು ಆ ಥರದ ನೋಡೋಕೆ ಹೋಗಬೇಡಿ, ನಿಮಗೂ ಒತ್ತಡ ಇದೆ. ನಾನು ಹಿಂದೆ ನಮ್ಮ ಕೇಂದ್ರದ ನಾಯಕರು ಹೇಳಿದಂಥ ಸಂದರ್ಭದಲ್ಲಿ ನಾನು ಕೂಡ ಬಜರಂಗ ದಳದ ಕಾರ್ಯಕರ್ತರ ಮೇಲೆ ಕೇಸನ್ನು ಹಾಕಿದ್ದೀನಿ ಅಂತ ಹೇಳಿದ್ದೆ. ಆ ದೃಷ್ಟಿಯಿಂದ ನಮ್ಮ ಬಜರಂಗದ ಕಾರ್ಯಕರ್ತರಿಗೆ, ವಿಶ್ವ ಹಿಂದೂ ಪರಿಷತ್ ಕಾರ್ಯಕರ್ತರಿಗೆ ಅಥವಾ ಹಿಂದೂ ಸಂಘಟನೆ ಕಾರ್ಯಕರ್ತರಿಗೆ ನನಗನ್ಸ್ತದೆ ಅವ್ರಿಗೆ ನಾನು ನೋವಾಗಿದ್ದರೆ ನಾನು ಅದಕ್ಕೆ ಸ ಕ್ಷಮೆ ಕೇಳ್ತೀನಿ. ನಾನು ಕೂಡ ಹತ್ತು ವರ್ಷ ಬಜರಂಗದ ಕಾರ್ಯಕರ್ತನಾಗಿ ಕೆಲಸ ಮಾಡಿದ್ದೀನಿ. ಅದರಿಂದ ನನಗೇನು ಅದರ ಬಗ್ಗೆ ಏನು ವಿಷಾದನೂ ಇಲ್ಲ, ನೋವು ಇಲ್ಲ. ಅವರು ನಮ್ಮ ಕಾರ್ಯಕರ್ತರೆ, ನಾನು ಅಲ್ಲಿ ಕೆಲಸ ಮಾಡಿದ್ದೀನಿ. ಅದರಿಂದ ಇದನ್ನು ಇಲ್ಲಿಗೆ ಮುಕ್ತಾಯ ಮಾಡೋಣ.